ನಮಸ್ಕಾರ ಸ್ನೇಹಿತರೆ, T2 live ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ, ಹಾಗೆ ಅದರಲ್ಲಿ ಆಲ್ ನೋಟಿಫಿಕೇಶನ್ ಅನ್ನ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, big boss Kannada season 10ರ 11ನೇ ವಾರದ ಟಾಸ್ಕ್ಗಳು ಪ್ರಾರಂಭವಾಗಿದೆ. ಬಿಗ್ ಬಾಸ್ ಪ್ರಾರಂಭವಾದ ದಿನಗಳಿಂದಲೂ ಕೆಲವು ಸ್ಪರ್ಧಿಗಳ ನಡುವೆ ಒಂದಲ್ಲ ಒಂದು ಕಾರಣಕ್ಕೆ ಜಗಳ ನಡೆಯುತ್ತಲೇ ಇದೆ. ಅದರಲ್ಲೂ ಸಂಗೀತ ಮತ್ತು ವಿನಯ್ ನಡುವಿನ ಜಗಳ ಒಮ್ಮೊಮ್ಮೆ ತಾರಕಕ್ಕೇರುತ್ತದೆ. ಆದರೆ ಇತ್ತೀಚೆಗೆ ಮೈಕಲ್ ಹಾಗೂ ಸಂಗೀತ ನಡುವೆ ಜಗಳಗಳು ಪ್ರಾರಂಭವಾಗಿದೆ. ಇನ್ನು ಈ ವಾರದ ಟಾಸ್ಕ್ನಲ್ಲಿ ಮೈಕಲ್ ಅವರು ಸಂಗೀತ ಅವರ ತಂಡದಲ್ಲಿದ್ದಾರೆ. ಈಗ ಟಾಸ್ಕ್ನಲ್ಲಿ ಗಳಿಸಿರುವ ಪಾಯಿಂಟ್ಸ್ ಹಂಚಿಕೆ ವಿಚಾರಕ್ಕೆ ಸಂಗೀತ ಅವರ ತಂಡ ಅವರ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಈ ವಾರದ ಟಾಸ್ಕ್ಗಾಗಿ ತಂಡ ರಚನೆ ಆದ ಸಂದರ್ಭದಲ್ಲಿ ವಿನಯ್ ಒಂದು ಮಾತು ಹೇಳಿದ್ದರು, ಸಂಗೀತಾಗೆ ಈಗೋ ಜಾಸ್ತಿ, ಇನ್ನು ಮೈಕಲ್ ಕೂಡ ಸಂಗೀತ ಮಾತನ್ನ ಕೇಳೋದಿಲ್ಲ, ಹೀಗಾಗಿ ತಂಡದಲ್ಲಿ ಜಗಳ ಬಂದೇ ಬರುತ್ತದೆ ಎಂದಿದ್ದರು. ಕೊನೆಗೂ ವಿನಯ್ ಹೇಳಿದ ಮಾತು ಸತ್ಯವಾಗಿದೆ. ತಂಡ ರಚನೆಯ ಸಂದರ್ಭದಲ್ಲಿ ಸಂಗೀತ ಮೈಕಲ್ಗೆ ಹೆಚ್ಚಿನ ಪಾಯಿಂಟ್ಸ್ ಕೊಟ್ಟಿದ್ದರು. ಆದರೆ ಮೈಕಲ್ ಇನ್ನೂ ಹೆಚ್ಚು ಪಾಯಿಂಟ್ಸ್ ಬೇಕು ಎಂದು ಕೇಳಿಕೊಂಡಿದ್ದರು. ಆಗ ಸಂಗೀತ ನಾನು ಎಲ್ಲರಿಗೂ ಸಮನಾಗಿ ಪಾಯಿಂಟ್ಸ್ ಹಂಚಿಕೆ ಮಾಡೋದಿಲ್ಲ ಎಂದಿದ್ದರು. ಇದೇ ಮಾತು ಮೈಕಲ್ಗೆ ಬೇಸರ ತರಿಸಿದ್ದು ಸಂಗೀತ ಮೇಲೆ ತಿರುಗಿ ಬಿದ್ದಿದ್ದಾರೆ. ಅದು ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಮೈಕಲ್ಗೆ ಸಂಗೀತ ಅವರನ್ನು ಕಂಡರೆ ಇಷ್ಟವಾಗುತ್ತಿರಲಿಲ್ಲ. ಸಂಗೀತರನ್ನು ಟಾರ್ಗೆಟ್ ಮಾಡಿ ಮಾತನಾಡಲು ಶುರು ಮಾಡಿದ್ದಾರೆ. ಈಗ ಪಾಯಿಂಟ್ಸ್ ಹಂಚಿಕೆ ವಿಚಾರದಲ್ಲೂ ಕೂಡ ಮೈಕಲ್ ಸಂಗೀತ ಅವರನ್ನು ಟಾರ್ಗೆಟ್ ಮಾಡಿ ಮಾತನಾಡಿದ್ದಾರೆ. ಹೌದು ಸ್ನೇಹಿತರೆ, ತನೀಶಾ ಹಾಗೂ ಸಂಗೀತ ಅವರು ಈ ವಾರದ ತಂಡಗಳ ನಾಯಕರಾಗಿದ್ದಾರೆ. ತನೀಶಾ ಅವರ ತಂಡದಲ್ಲಿ ವಿನಯ್, ಕಾರ್ತಿಕ್, ವರ್ತೂರ್ ಸಂತೋಷ್ ಮತ್ತು ತುಕಾಲಿ ಸಂತೋಷ್ ಇದ್ದಾರೆ. ಸಂಗೀತ ಅವರ ತಂಡದಲ್ಲಿ ಮೈಕಲ್, ನಮ್ರತಾ, ಪ್ರತಾಪ್ ಮತ್ತು ಅವಿನಾಶ್ ಇದ್ದಾರೆ. ಬಿಗ್ ಬಾಸ್ ನೀಡಿದ ಟಾಸ್ಕ್ಗಳಲ್ಲಿ ಒಂದು ಟಾಸ್ಕ್ ಅನ್ನು ತನೀಶಾ ತಂಡ ಗೆದ್ದರೆ ಇನ್ನೊಂದು ಟಾಸ್ಕ್ ಅನ್ನು ಸಂಗೀತ ಅವರ ತಂಡ ಗೆದ್ದಿದೆ. ಆದರೆ ಸಂಗೀತ ಅವರು ಟಾಸ್ಕ್ನಲ್ಲಿ ಗೆದ್ದ ಪಾಯಿಂಟ್ಸ್ ಅನ್ನು ತಮ್ಮ ತಂಡದ ಸ್ಪರ್ಧಿಗಳ ಜೊತೆ ಶೇರ್ ಮಾಡಿಕೊಳ್ಳಲು ತಯಾರಿರಲಿಲ್ಲ. ಇದೇ ಕಾರಣಕ್ಕೆ ಮೈಕಲ್ ಸಂಗೀತ ಬಳಿ ಜಾಸ್ತಿ ಪಾಯಿಂಟ್ಸ್ ಇದೆ, ಅದನ್ನ ತಂಡದೊಂದಿಗೆ ಶೇರ್ ಮಾಡುತ್ತಿಲ್ಲ ಎಂದಿದ್ದಾರೆ. ಹೌದು, ಎರಡೂ ತಂಡದ ನಾಯಕರಾದ ಸಂಗೀತ ಮತ್ತು ತನಿಷಾ ಗಾರ್ಡನ್ ಏರಿಯಾದಲ್ಲಿ ಕುಳಿತುಕೊಂಡಿದ್ದರು. ಆಗ ಮೈಕಲ್ ಸಂಗೀತ ನಾಯಕತ್ವದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಬಿಗ್ ಬಾಸ್ ನಮ್ಮ ತಂಡದ ಮಾಲೀಕರು ಗೆದ್ದ ಹಣವನ್ನ ಶೇರ್ ಮಾಡಲು ರೆಡಿ ಇಲ್ಲ, ಬೇಕಾದರೆ ನಾನು ಕೊಡ್ತೀನಿ, ನೀವು ತೆಗೆದುಕೊಳ್ಳಿ ಎನ್ನುವ ಮನಸ್ಥಿತಿ ಹೊಂದಿದ್ದಾರೆ. ಇಲ್ಲಿ ನಾವೇನು ಭಿಕ್ಷುಕರಲ್ಲ ಎಂದು ಮೈಕಲ್ ಹೇಳಿದರು.
ಮೈಕಲ್ ಹೇಳಿಕೆಗೆ ಸಂಗೀತ ಗರಂ ಆಗಿ, ನಿಮಗೆ ನಾಚಿಕೆ ಆಗಬೇಕು, ಎಲ್ಲರಿಗಿಂತ ಹೆಚ್ಚು ಪಾಯಿಂಟ್ಸ್ ನಿಮಗೆ ಕೊಟ್ಟಿದ್ದೇನೆ, ಆದರೂ ಕೂಡ ಈ ರೀತಿ ಮಾತನಾಡುತ್ತಿದ್ದೀರಾ ಎಂದು ಹೇಳಿದರು. ಪುನಃ ಮೈಕಲ್ ಸಂಗೀತ ಮೇಲೆ ಕೂಗಾಡಿದರು. ಸಂಗೀತ ಈ ಮನೆಯಲ್ಲಿ ಇರುವ ನೆಗೆಟಿವ್ ಎನರ್ಜಿ ಎಂದು ಹೇಳಿದರು. ಇದಕ್ಕೆ ಸಂಗೀತ ಮತ್ತೆ ಕೋಪದಿಂದ, ನಿಮಗೆ ನನ್ನ ಬಗ್ಗೆ ನೆಗೆಟಿವ್ ಎಂದು ಮಾತನಾಡಲು ಯಾವ ಹಕ್ಕು ಇಲ್ಲ ಎಂದಿದ್ದಾರೆ. ಅದಕ್ಕೆ ಮೈಕಲ್ ನನಗೆ ಮಾತನಾಡುವ ಹಕ್ಕು ಇದೆ ಎಂದರು. ಮೈಕಲ್ ಈ ರೀತಿಯಾಗಿ ಚುಚ್ಚಿ ಮಾತನಾಡಿದ್ದಕ್ಕೆ ಸಂಗೀತಾಗೆ ತುಂಬಾ ಬೇಸರವಾಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಇನ್ನು ಸಂಗೀತ ಅವರು ತಮ್ಮ ತಂಡದ ರಚನೆಯಲ್ಲಿ ತಪ್ಪು ಮಾಡಿದ್ದಾರೆ ಎಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಸಂಗೀತ ಕಾರ್ತಿಕ್ ಮನವೊಲಿಸಿ ತಮ್ಮ ತಂಡಕ್ಕೆ ಸೇರಿಸಿಕೊಂಡಿದ್ದರೆ ಇಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ. ತಮ್ಮ ಈಗೋದಿಂದಾಗಿ ಕಾರ್ತಿಕ್ ಅನ್ನು ಎದುರಾಳಿ ತಂಡಕ್ಕೆ ಕಳುಹಿಸಿ ಮೈಕಲ್ ಅನ್ನು ಆಯ್ಕೆ ಮಾಡಿಕೊಂಡಿದ್ದರ ಪರಿಣಾಮ ಮೈಕಲ್ ಈ ರೀತಿ ಆಡುತ್ತಿದ್ದಾರೆ. ಜೊತೆಗೆ ಸಂಗೀತ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಎಂದು ಅನೇಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಒಂದೇ ತಂಡದಲ್ಲಿ ಹೊತ್ತಿಕೊಂಡಿರುವ ಕಿಡಿ ಇನ್ನೊಂದು ತಂಡಕ್ಕೆ ಲಾಭವಾದಂತೆ ಕಾಣುತ್ತಿದೆ. ಇದರಿಂದ ಮುಂದಿನ ಟಾಸ್ಕ್ಗಳಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.